ಎಲ್ರಿಗೂ ನಮಸ್ಕಾರ. ಅತ್ಯಂತ ಪವರ್ಫುಲ್ಲಾದ ರಾವಣ ರಚಿಸಿದ ಶಿವತಾಂಡವ ಸ್ತೋತ್ರದ ಮೊದಲನೇ ಶ್ಲೋಕವನ್ನು ಈಗಾಗಲೇ ಕಲ್ತಿದ್ದೀವಿ. ಈಗ ಎರಡನೇ ಶ್ಲೋಕ ಹೇಗೆ ಹೇಳಬೇಕು ಅನ್ನೋದನ್ನು ಕಲಿಯೋಣ. ಜಟಾಕಟಾಹ ಸಂಭ್ರಮ, ಜಟಾಕಟಾಹ ಸಂಭ್ರಮ ಭ್ರಮನ್ನಿಲಿಂಪ ನಿರ್ಜರಿ, ಭ್ರಮನ್ನಿಲಿಂಪ ನಿರ್ಜರಿ, ಜಟಾಕಟಾಹ ಸಂಭ್ರಮ ಭ್ರಮನ್ನಿಲಿಂಪ ನಿರ್ಜರಿ, ವಿಲೋಲವೀಚಿವಲ್ಲರಿ, ವಿಲೋಲವೀಚಿವಲ್ಲರಿ, ವಿರಾಜಮಾನಮೂರ್ಧನಿ, ವಿರಾಜಮಾನಮೂರ್ಧನಿ, ವಿಲೋಲವೀಚಿವಲ್ಲರಿ ವಿರಾಜಮಾನಮೂರ್ಧನಿ, ಧಗದ್ಧಗದ್ಧಗಜ್ವಲಲ್, ಧಗದ್ ಧಗದ್ ಧಗಜ್ವಲಲ್, ಧಗದ್ಧಗದ್ಧಗಜ್ವಲಲ್, ಲಲಾಟಪಟ್ಟಪಾವಕೆ, ಲಲಾಟಪಟ್ಟಪಾವಕೆ, ಧಗದ್ಧಗದ್ಧಗಜ್ವಲಲ್ ಲಲಾಟಪಟ್ಟಪಾವಕೆ, ಕಿಶೋರಚಂದ್ರಶೇಖರೇ, ಕಿಶೋರಚಂದ್ರಶೇಖರೇ, ರತಿಃ ಪ್ರತಿಕ್ಷಣಂ ಮಮ, ರತಿಃ ಪ್ರತಿಕ್ಷಣಂ ಮಮ. ರತಿಹಿ ವಿಸರ್ಗದ ಮುಂದೆ ಪಾಕ್ಷರ ಬಂದಿದೆ. ಪಾಯಿಂದ ಪಹವರೆಗೆ ಕಾಗುಣಿತ ಯಾವುದನ್ನ ಬರಲಿ ವಿಸರ್ಗದ ಮುಂದೆ ಎಫ್ ಸೌಂಡ್ ಕೊಟ್ಟು ಹೇಳಬೇಕು. ರತಿಫ್ ಪ್ರತಿಕ್ಷಣಂ ಮಮ, ಈ ರೀತಿ. ಮೊದಲು ಈ ಥರ ಚಿಕ್ಕದಾಗಿ ಕೂಡಿಸ್ಕೊಂಡು ನಿಧಾನವಾಗಿ ರಾಗದ ಕಡೆ ಗಮನ ಕೊಡದೆ ಉಚ್ಚಾರಣೆ ಸ್ಪಷ್ಟವಾಗಿ ಇರುವ ರೀತಿಯಲ್ಲಿ 5ರಿಂದ 6 ಸಲ ಕರಿಬೇಕು. ಕಲ್ತ ನಂತರದಲ್ಲಿ ಸ್ವಲ್ಪ ಫಾಸ್ಟ್ ಮಾಡಿಕೊಂಡು ಹೇಳಿದ್ರೆ ಎಂಥ ಕಷ್ಟವಾದ ಪದಗಳು ಕೂಡ ನಮಗೆ ಸುಲಭ ಆಗಿಬಿಡುತ್ತೆ. ಈಗ ಇನ್ನೊಂದು ಸಲ ಅಭ್ಯಾಸ ಮಾಡೋಣ. ಜಟಾಕಟಾಹ ಸಂಭ್ರಮ ಭ್ರಮನ್ನಿಲಿಂಪ ನಿರ್ಜರಿ ವಿಲೋಲವೀಚಿವಲ್ಲರಿ ವಿರಾಜಮಾನ ಮೂರ್ಧನಿ ಧಗದ್ಧಗದ್ಧಗಜ್ವಲ ಲಲಾಟಪಟ್ಟ ಪಾವಕೆ ಕಿಶೋರ ಚಂದ್ರಶೇಖರೆ ರತಿ ಪ್ರತಿಕ್ಷಣಂ ಮಮ. ಈ ರೀತಿ ಪ್ರಾಕ್ಟೀಸು ಆಮೇಲೆ ಫಾಸ್ಟಾಗಿ ಮಾಡಿದ್ರೆ ಬರುತ್ತೆ. ಇವಾಗ ಅದರ ಅರ್ಥವನ್ನು ತಿಳ್ಕೊಳ್ತಾ ಹೋಗೋಣ. ಹಿಂದಿನ ಶ್ಲೋಕದಲ್ಲಿ ಏನು ಕಲ್ತಿದ್ವಿ ನಾವು? ಭಗವಾನ್ ಶಿವನ ಜಡೆಯ ಕೂದಲಿಂದ ಪವಿತ್ರ ನದಿಯಾದ ಗಂಗೆ ಹರಿತಾಳೆ, ಕುತ್ತಿಗೆಯನ್ನು ಪವಿತ್ರಗೊಳಿಸ್ತಾಳೆ. ಅವಳ ಒಂದು ಕುತ್ತಿಗೆಯನ್ನು ಪವಿತ್ರಗೊಳಿಸಿದ ನಂತರದಲ್ಲಿ ಸರ್ಪವನ್ನೇ ಹಾರುವಂತೆ ತೂಗು ಹಾಕ್ತಾಳೆ. ಅವನ ಢಮರು ಅಂದರೆ ತಾಳವಾದ್ಯ ಇದೆಯಲ್ಲ ಅವನ ಹತ್ರ, ಅದರಿಂದ ಧಮದ್ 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 ಅಂತ ಶಬ್ದ ಬರುತ್ತೆ. ಇಂತಹ ಶಿವ ಉತ್ಸಾಹಭರಿತ ತಾಂಡವ ನೃತ್ಯವನ್ನ ಮಾಡ್ತಾನೆ. ಇಂತಹ ಉತ್ಸಾಹಭರಿತ ತಾಂಡವ ನೃತ್ಯವನ್ನು ಮಾಡುವಂಥ ಭಗವಂತ ನಮ್ಮನ್ನ ಆಶೀರ್ವದಿಸಲಿ ಅಂತ ಹಿಂದಿನ ಶ್ಲೋಕದಲ್ಲಿ ತಿಳ್ಕೊಂಡಿದ್ವಿ, ಕಲ್ತಿದ್ವಿ. ಈ ಶ್ಲೋಕದಲ್ಲಿ ಇವಾಗ ಪವಿತ್ರ ಗಂಗೆ ಅವಳು ಶಿವನ ಜಡೆ ಕೂದಲಿಂದ ಮೂಲಕ ಚಲಿಸ್ತಾ ಇದ್ದಾಗ ಆ ಶಿವನ ತಲೆಯನ್ನ ಇಲ್ಲಿ ವೈಭೀಕರಿಸುತ್ತೆ ಅಂತ ಹೇಳಲಾಗತ್ತೆ. ಅಂದರೆ ವೈಭವೀಕರಣ ಅಂದರೆ ಒಂದು ಎಕ್ಸ್ಪ್ಲೈನ್ ಮಾಡೋದು, ಅಂದರೆ ಒಂದು ಹೀಗಿದ್ದ ಹಾಗಿದ್ದ ಅನ್ನುವ ರೀತಿ ಎಕ್ಸ್ಪ್ಲೈನ್ ಮಾಡೋದು ಅಂತ ಹೇಳಲಾಗತ್ತೆ. ಇಲ್ಲಿ ಹರಿತ ನದಿಯ ಅಲೆಗಳು ಅವನ ಕೂದಲಿನ ಕಟ್ಟೆಗಳ ಆಳಕ್ಕೆ ಹರಿಯುತ್ತಂತೆ. ಶಿವನ ಹಣೆಯ ಮೇಲ್ಮೆಯಲ್ಲಿ ಅದ್ಭುತವಾದ ಬೆಂಕಿ ಉರಿಯುತ್ತೆ. ಅಂದರೆ ಅದರರ್ಥ ಏನು? ಅವನ ಮೂರನೇ ಕಣ್ಣಲ್ಲಿ ಒಂದು ಅದ್ಭುತವಾದ ಬೆಂಕಿ ಇದೆ ಅಂತ ಅರ್ಥ. ಮತ್ತೆ ಇನ್ನೇನಿದೆ ಅವನ ಹತ್ರ? ಅರ್ಧಚಂದ್ರ. ಆ ಅರ್ಧಚಂದ್ರ ಅವನ ತಲೆಯ ಮೇಲಿನ ಆಭರಣ ಆಗಿದೆ. ಇಂತಹ ಶಿವನಲ್ಲಿ ನಾವು ನಿರಂತರ ಆನಂದವನ್ನು ಕಂಡುಕೊಳ್ಳೋಣ, ಕಂಡುಕೊಳ್ತಾ ಇರೋಣ ಅನ್ನೋದು ಈ ಎರಡನೇ ಶ್ಲೋಕದ ಅರ್ಥ. ಯಾವಾಗಲೂ ಅಷ್ಟೇ ನಾವು ಅರ್ಥ ತಿಳ್ಕೊಂಡು ನಾವು ಹೇಳಲಿಕ್ಕೆ ಹೋದಾಗ ನಮಗೆ ಅದು ಕನೆಕ್ಟ್ ಆಗುತ್ತೆ, ಒಂದು ರೀತಿಯ ಒಳ್ಳೆಯ ಅನುಭವ ಕೊಡುತ್ತೆ. ಅನುಭವ ಕೊಟ್ಟಾಗ ಏನಾಗುತ್ತೆ, ನಮಗೆ ನಾವು ಏನಕ್ಕೆ ಅಂತ ನಾವು ಇದನ್ನು ಹೇಳ್ತೀವಿ, ಮಾಡ್ತೀವಿ, ಪರಿಹಾರಕ್ಕೆ, ಲಾಭಕ್ಕೆ, ಪ್ರಯೋಜನಕ್ಕೆ ಅದು ಖಂಡಿತವಾಗ್ಲೂ ನಮಗೆ ಸಿಕ್ಕೇ ಸಿಗತ್ತೆ. ಇಲ್ಲಾಂದರೆ ಯಾರೋ ಹೇಳಿದ್ರಪ್ಪ, ಹೇಳಿಬಿಟ್ರೆ ಒಳ್ಳೇದಾಗುತ್ತೆ ಅಂದ್ಬಿಟ್ಟು ಸುಮ್ಮನೆ ಹೇಳ್ಕೊಂಬಿಟ್ರೆ ನಮ್ಗೆ ಅದ್ರ ಅನುಭವ ಆಗಲ್ಲ, ಅನುಭೂತಿ ಆಗಲ್ಲ, ಅದ್ರ ಮಹಿಮೆನೂ ಗೊತ್ತಾಗೋದಿಲ್ಲ. ಆದ್ದರಿಂದ ನಿಧಾನವಾಗಿ ಚಿಕ್ಕ ಚಿಕ್ಕದಾಗಿ ಕಲಿತು ಆಮೇಲೆ ದೊಡ್ಡ ದೊಡ್ಡದಾಗಿ ಪ್ರಾಕ್ಟೀಸ್ ಮಾಡಿ. ಹೀಗೆ ಕಲಿತಾ ಇದ್ದರೆ ನಮಗೆ ಎಲ್ಲವೂ ಕೂಡ ಈಸಿ ಆಗುತ್ತೆ. ಮತ್ತೆ ಮುಂದಿನ ಶ್ಲೋಕದ ಜೊತೆ ಭೇಟಿಯಾಗೋಣ. ನಮಸ್ಕಾರ.